ಡೆಂಗ್ಯೂ ಪ್ರಕರಣಗಳ ತಡೆಗೆ ಗ್ರಾಮೀಣ ಪ್ರದೇಶದಲ್ಲಿ ಜಾಗೃತಿ ಮೂಡಿಸಲು ತಹಶೀಲ್ದಾರ್ ಕರೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಡೆಂಗ್ಯೂ ಪ್ರಕರಣಗಳನ್ನು ತಡೆಯಲು ಜನತೆಗೆ ಶುಚಿತ್ವಕ್ಕೆ ಆದ್ಯತೆ ನೀಡಿ ಕೊಳಚೆ ಪ್ರದೇಶಗಳಲ್ಲಿ ಹಾಗೂ ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರಿಕೆ ವಹಿಸಲು ಆರೋಗ್ಯ ಇಲಾಖೆ, ಆಶಾ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯತ್, ಪುರಸಭೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಅರಿವು ಮೂಡಿಸಬೇಕೆಂದು ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ್ ಕರೆ ನೀಡಿದರು. ರಾಮದುರ್ಗ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಬುಧವಾರ ಸಂಜೆ ಏರ್ಪಡಿಸಿದ ಡೆಂಗ್ಯೂ ವಿರೋಧಿ ಮಾಸಾಚರಣೆ ಜಾಗೃತಿ ಸಭೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿ ರೋಗ ಲಕ್ಷಣ ಹಾಗೂ ಹರಡುವಿಕೆ ಕುರಿತು ಜನತೆಗೆ ತಿಳುವಳಿಕೆ ಇರುವುದಿಲ್ಲ. ಆರೋಗ್ಯ ಇಲಾಖೆಯೊಂದಿಗೆ ಪಂಚಾಯತ್ ಅಧಿಕಾರಿಗಳು, ಶಿಶು ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು, ಮೇಲ್ವಿಚಾರಕಿಯರ ಮುಖಾಂತರ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಜನತೆಯಲ್ಲಿ ಜಾಗೃತಿ ಮೂಡಿಸಲು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು. ಇನ್ನು ಡೆಂಗ್ಯೂ ಹರಡಲು ಕಾರಣ ಹಾಗೂ ತಡೆಯುವ ವಿಧಾನಗಳನ್ನು ಸಾರ್ವಜನಿಕರಿಗೆ ತಿಳಿಸಿಕೊಡಬೇಕೆಂದು ಹೇಳಿದರು. ಇನ್ನು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರವೀಣ್ ಕುಮಾರ್ ಸಾಲಿ ಮಾತನಾಡಿ, ಗ್ರಾಮ ಮಟ್ಟದಲ್ಲಿ ಪಿಡಿಒಗಳ ನೇತೃತ್ವ ವಹಿಸಿಕೊಂಡು ಗ್ರಾಮ ಆರೋಗ್ಯ ನೈರ್ಮಲ್ಯ ಪೌಷ್ಟಿಕ ಸಮಿತಿ ರಚನೆ ಮಾಡಿಕೊಳ್ಳಬೇಕೆಂದು ಸರ್ಕಾರದ ಆದೇಶವಿದೆ. ಆದೇಶ ಪಾಲನೆಯೊಂದಿಗೆ ಡೆಂಗ್ಯೂ ಜ್ವರ ಬರದಂತೆ ಸೊಳ್ಳೆಗಳ ಉತ್ಪತ್ತಿ ತಾಣವಾದ ನೀರು ನಿಲ್ಲುವ ಸಾರ್ವಜನಿಕ ತಗ್ಗು ಪ್ರದೇಶ ನಿರ್ನಾಮಕ್ಕೆ ಕ್ರಮ ತೆಗೆದುಕೊಂಡು ಆರೋಗ್ಯ ಇಲಾಖೆಯೊಂದಿಗೆ ಡೆಂಗ್ಯೂ ಪ್ರಕರಣಗಳನ್ನು ತಡೆಯಲು ಎಲ್ಲರೂ ಕೈಜೋಡಿಸಬೇಕೆಂದು ತಾಕೀತು ಮಾಡಿದರು. ಇನ್ನು ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ನವೀನ್ ನಿಜ್ಗುಲಿ ಮಾತನಾಡಿ, ತಾಲೂಕಿನಲ್ಲಿ 35 ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿದ್ದು ಜನತೆ ಭಯಪಡಬಾರದು. ರಕ್ತ ತಪಾಸಣೆ ಸೇರಿದಂತೆ ಡೆಂಗ್ಯೂ ಪ್ರಕರಣಗಳನ್ನು ತಡೆದು ಚಿಕಿತ್ಸೆ ನೀಡಲು ಆರೋಗ್ಯ ಇಲಾಖೆ ಸನ್ನದ್ಧವಾಗಿದೆ. ಜನತೆ ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ನೋಡಿಕೊಂಡು ಸೊಳ್ಳೆ ಪರದೆಗಳನ್ನು ಬಳಕೆ ಮಾಡಿ ಆರೋಗ್ಯವನ್ನು ಸ್ವಯಂ ರಕ್ಷಿಸಿಕೊಳ್ಳಬೇಕೆಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಈರಣ್ಣ ಗುಡದಾರಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಿಬ್ಬಂದಿ, ವೈದ್ಯರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಮನೆ ಮನೆಗೆ ತಲುಪಿ ಯಾವ್ಯಾವ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಜನರ ಸಹಕಾರದೊಂದಿಗೆ ನಾವು ಡೆಂಗ್ಯೂ ಪ್ರಕರಣಗಳು ಕಡಿಮೆ ಆಗುವಂತೆ ನೋಡ್ಕೋತಾ ಇದ್ದೀವಿ. ಹಾಗೂ ಇಲ್ಲಿವರೆಗೂ ಯಾವುದೇ ಸಾವುಗಳು ಕಂಡು ಬಂದಿಲ್ಲ. ಹಾಗೂ ಈಗ ನಮ್ಮ 5 ಕೇಸಸ್ ನಮ್ಮ ಆ್ಯಕ್ಟಿವ್ ಕೇಸಸ್ ಇದ್ದು ಅವು ರಿಕವರಿ ಆಗ್ತಾ ಇದ್ದಾವೆ. ಅದೇ ಯಾವುದೇ ಭಯ ಪಡುವಂಥ ಸ್ಥಿತಿ ಅಂತೂ ಇಲ್ಲ ನಮ್ಮ ರಾಮದುರ್ಗದಲ್ಲಿ. ಹಾಗೂ ನಮ್ಮ ಆರೋಗ್ಯ ಇಲಾಖೆ ಸನ್ನದ್ಧವಾಗಿದ್ದು ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಲ್ಲ ಚಿಕಿತ್ಸೆಗಳು ನಮ್ಮ ಸಿಗ್ತಾ ಇದ್ದು ಯಾವುದೇ ಭಯಪಡುವಂಥ ಸ್ಥಿತಿ ಇಲ್ಲ. ಎರಡು ಕ್ರಮಗಳನ್ನು ಅನುಸರಿಸ್ಬೇಕು ಸರ್. ಒಂದು, ಯಾವ ರೋಗಿ ಪಾಸಿಟಿವ್ ಇರ್ತಾರಲ್ಲ ಅವರನ್ನು ಪ್ರೊಟೆಕ್ಷನ್ ಮಾಡಬೇಕು. ಅಂದರೆ ಸೊಳ್ಳೆ ಪರದೆ ಉಪಯೋಗಿಸೋದು. ಆದಷ್ಟು ಸೊಳ್ಳೆ ಪರದೆ ಉಪಯೋಗಿಸೋದ್ರಿಂದ ಒಬ್ರಿಗೆ ಕಚ್ಚಿದ್ರೆ ಇನ್ನೊಬ್ರಿಗೆ ಕಚ್ಚಿದ್ರು ಅವರಿಗೆ ಬರಲಾರ್ದಂಥ ಒಂದು ಸ್ಥಿತಿ ನಿರ್ಮಾಣ ಆದರೆ ಅದು ಕಡಿಮೆ ಆಗುತ್ತೆ. ಇನ್ನೊಂದು, ಸೊಳ್ಳೆಗಳು ಉತ್ಪತ್ತಿ ಆಗಲಾರ್ದಂತೆ, ಲಾರ್ವಾಗಳು ಹುಟ್ಟಲಾರ್ದಂತೆ ನೀರು ಸಂಗ್ರಹಿಸುವುದನ್ನು ಕಡಿಮೆ ಮಾಡಬೇಕು. ಆದಷ್ಟು ನೀರಿನ ಬಳಕೆ ಪ್ರಮಾಣ ಕಡಿಮೆ ಮಾಡೋದಕ್ಕಿಂತ ನೀರು ನಿಲ್ಲಾರ್ದಂಗೆ ನೋಡ್ಕೋಬೇಕು. 2 ದಿವಸಕ್ಕೊಮ್ಮೆ ತಮ್ಮ ತೊಟ್ಟಿಯನ್ನು ತೊಳೆಯಿರಿ, ಸ್ವಚ್ಛವಾಗಿರಿಸಿ. ಆಮೇಲೆ ಅದನ್ನು ಆದಷ್ಟು ಒಣಗಿಸಿ ಉಪಯೋಗಿಸ್ಬೇಕಂತ ಜನರಲ್ಲಿ ಕೇಳ್ಕೊಳ್ತಿದ್ದೀನಿ. ಹಾಗೂ ಸಾರ್ವಜನಿಕ ಪ್ರದೇಶಗಳಲ್ಲಿ ಟಯರು, ಆಮೇಲೆ ತೆಂಗಿನಕಾಯಿ ಚಿಪ್ಪು, ಆಮೇಲೆ ಒಡೆದಂಥ ಪ್ಲಾಸ್ಟಿಕ್ಗಳು, ಆಮೇಲೆ ಬಳಸಲಾರದಂಥ ಪಾತ್ರೆಗಳನ್ನು ಏನಾದರೂ ಇಟ್ಟಿದ್ದರೆ ಅದರಲ್ಲಿ ನೀರು ತುಂಬಿ ಅದರಲ್ಲಿ ಲಾರ್ವಾಗಳು ಹುಟ್ಟಿ ಜನರಿಗೆ ಅದರಿಂದ ಸೊಳ್ಳೆಗಳು ಕಡಿದು ಡೆಂಗ್ಯೂ ಅಥವಾ ಇನ್ನಿತರ ಸಾಂಕ್ರಾಮಿಕ ಕಾಯಿಲೆಗಳು ಹರಡುವಂಥ ಒಂದು ಸ್ಥಿತಿ ಇರುತ್ತೆ. ಆದ್ದರಿಂದ ದಯವಿಟ್ಟು ಎಲ್ಲ ಜನರು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು ಅಂತೇಳಿ ಈ ಮಾಧ್ಯಮದ ಮುಖಾಂತರ. ಈಗ ನಮ್ಮ ಆರೋಗ್ಯ ಇಲಾಖೆ ಎಲ್ಲ ರೀತಿಯಿಂದಲೂ ಸನ್ನದ್ಧಾಗಿದೆ. ಯಾವುದೇ ಸ್ಥಿತಿ ನಿರ್ಮಾಣವಾದರೂ ನಾವು ನೋಡಿಕೊಳ್ಳುವಂಥ ಸ್ಥಿತಿ ಇದೆ. ಯಾವುದು ನಾವು ಆರೋಗ್ಯ ಇಲಾಖೆ ಬದ್ಧವಾಗಿದೆ.
ಔಷಧೋಪಚಾರದ.
ಔಷಧೋಪಚಾರ ವಿಚಾರವಾಗಿಯೂ ಬದ್ಧವಾಗಿದೆ ಸರ್. ನಮ್ಮಲ್ಲಿ ಯಾವುದೇ ಔಷಧಗಳ ಕೊರತೆ ಇಲ್ಲ. ನಾವು ಎಲ್ಲದಕ್ಕೂ ನಾವು ಸಿದ್ಧವಾಗಿದ್ದೇವೆ.
ರಾಮದುರ್ಗ ತಾಲೂಕಿನೊಳಗೆ ಇಲ್ಲಿ ತನಕ ಡೆಂಗ್ಯೂ ಪ್ರಕರಣಗಳು 31 ಪಾಸಿಟಿವ್ ಬಂದಿದ್ದು, ಅವೆಲ್ಲನೂ ಸ್ಟೇಬಲ್ ಇದ್ದಾವೆ ಮತ್ತು ರಿಕವರ್ ಆಗ್ಲಕತ್ತಾವೆ. ಯಾವುದೂ ಕ್ಯಾಶುಯಾಲಿಟಿ ರಿಪೋರ್ಟ್ ಆಗಿಲ್ಲ. ಆಮೇಲೆ ತಾಲೂಕು ಆಡಳಿತದಿಂದ ಮತ್ತು ಆರೋಗ್ಯ ಇಲಾಖೆಯಿಂದ ಸಂಪೂರ್ಣವಾಗಿ ನಾವು ಏನು ಮಾಡಕತ್ತೀವಿ ಅಂತಂದ್ರೆ, ಗ್ರಾಮೀಣ ಮಟ್ಟದೊಳಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾಡಕತ್ತೀವಿ ಮತ್ತು ವೈದ್ಯಕೀಯ ಇಲಾಖೆಯಿಂದ ಪ್ರಿಕಾಷನ್ಸ್ ಏನೇನು ಮಾಡಬೇಕು ಆ ಎಲ್ಲ ತಯಾರಿಯನ್ನು ಮಾಡಿಕೊಂಡು ಅದನ್ನು ಗ್ರಾಮ ಮಟ್ಟದೊಳಗೆ ಇಂಪ್ಲಿಮೆಂಟ್ ಮಾಡಕತ್ತೀವಿ, ಅನುಷ್ಠಾನ ಮಾಡಕತ್ತೀವಿ. ಆಶಾ ಮತ್ತು ಅಂಗನವಾಡಿಯವರು ಪ್ರತಿ ಮನೆ ಮನೆಗೆ ಹೋಗಿ ಆ ಮನೆಯೊಳಗೆ ಇರುವಂಥ ಎಲ್ಲ ಜನರ ಆರೋಗ್ಯದ ಏನು ಸ್ಥಿತಿಯನ್ನು ಅವರು ಪರೀಕ್ಷೆ ಮಾಡಿ ಡೆಂಗ್ಯೂ ಹರಡುವ ಬಗ್ಗೆ ಮತ್ತು ಅದನ್ನು ಕಂಟ್ರೋಲ್ ಮಾಡೋ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಅವರು ಸಹಿತ ಮಾಡಕತ್ತಾರೆ. ಆಮೇಲೆ PHC level ಎಲ್ಲ ಡಾಕ್ಟ್ರು ಅವರ ರಿಜಿಸ್ಟ್ರೇಷನ್ನಲ್ಲಿ, ಆಮೇಲೆ PDOಗೆ, ನಗರಸಭೆ ಚೀಫ್ ಆಫೀಸರು ಅವರೆಲ್ಲರಿಗೂ ಸಹಿತ ನಾವು ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾಡಲಿಕ್ಕೆ, ಅದ್ರ ಜೊತೆಗೆ ಸ್ವಚ್ಛತೆಯನ್ನು ಕಾಪಾಡೋದಕ್ಕೆ, ಆಮೇಲೆ ಬೇರೆ ಬೇರೆ ಸ್ಥಳಗಳಲ್ಲಿ ತೊಟ್ಟಿಗಳಲ್ಲಿ ನೀರು ನಿಲ್ಲುವಂಥ ನೀರು, ಅದರಿಂದ ಏನು ಡೆಂಗ್ಯೂ ಪ್ರಸರಣ ಆಗ್ತೈತಿ, ಆ ಎಲ್ಲ ಅಂಶಗಳನ್ನು ಗುರುತಿಸಿ ಅದನ್ನೆಲ್ಲ ತೆಗೆದು ಹಾಕಲಿಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ಮಾಡಲಿಕ್ಕೆ ಡೈರೆಕ್ಷನ್ ಕೊಡ್ತೀವಿ. ಆ ನಿಟ್ಟಿನೊಳಗೆ ಕೆಲಸ ಆಗ್ತದೆ. ಇದನ್ನು ನಾವು ಎಲ್ಲ ಅಧಿಕಾರಿಗಳ ಮಟ್ಟದಲ್ಲಿ ಮೀಟಿಂಗನ್ನು ಮಾಡೀವಿ, ಇದ್ರ ಬಗ್ಗೆ ಚರ್ಚೆಯನ್ನು ಮಾಡೀವಿ. ಆಮೇಲೆ ಸಂಬಂಧಪಟ್ಟ ಇಲಾಖೆಯವರಿಗೆ ಕೇವಲ ಬರೀ ಇದು ಸ್ಥಳೀಯ ಸಂಸ್ಥೆಗಳಿಗೆ ಅಷ್ಟೇ ಅಲ್ಲ, ಶಾಲಾ ಕಾಲೇಜು, ಆಮೇಲೆ ಈ ಹಾಸ್ಟೆಲ್ಗಳು, ಅಂಗನವಾಡಿಗಳು, ಅಲ್ಲಿನೂ ಸಹಿತ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಈ ಎಲ್ಲ ಪ್ರಿಕಾಷನ್ಗಳನ್ನು ತಗೊಳ್ಳಿಕ್ಕೆ ಎಲ್ಲ ಅಧಿಕಾರಿಗಳಿಗೂ ಡೈರೆಕ್ಷನ್ ಕೊಡ್ತೀವಿ.